ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ತಿಕ್. ಆ್ಯಸ್ ಯೂಶ್ವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ನನ್ನ ಪ್ರಿಯಾಂಕ ಖರ್ಗೆ, ನಮ್ಮ ಪ್ರಿಯಾಂಕ ಖರ್ಗೆ, RDPR ಮಂತ್ರಿ, ಗುಲ್ಬರ್ಗ ಉಸ್ತುವಾರಿ ಸಚಿವರು, ಡಿಫೆನ್ಸ್ ಜಾಗನ ಕಮ್ಮಿ ದುಡ್ಡಲ್ಲಿ ಒಡೆಯೋಕ್ಕೋಗಿ ರಾತ್ರೋರಾತ್ರಿ ಸೈಟ್ ಕೊಟ್ಟಂಥ ಸಚಿವರು, ಸಚಿವರ ಮನೆತನ, ಅಲಿಯಾಸ್ ಮಲ್ಲಿಕಾರ್ಜುನ ಮುತ್ಯ ಅವರ ಸುಪುತ್ರ, ಅಲಿಯಾಸ್ ಎಲ್ಲ ಟೀಕೆಗಳಿಗೂ ಉತ್ತರ ಕೊಡೋ ಅಂಥ ನಾ ಮುಂದು ನಾ ಮುಂದು ಅಂತ ಬರುವ ನನ್ನ ಪ್ರಿಯಾಂಕ ಖರ್ಗೆ ಅವರೇ, ಅಸಹ್ಯದ ಬಗ್ಗೆ ಮಾತಾಡಿದ್ರೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನಿಮ್ಮ ಎಲ್ಲ ಅಸಹ್ಯನೂ ಹೇಳ್ತೀನಿ. ನೀನು ಯಾವಾಗ ನೀನು ಪ್ರಜ್ವಲ್ ರೇವಣ್ಣಂದು ಅಲ್ಲಿ ಹೋಲಿಸ್ದೆ, ನಿಂದು ತೀರ್ದೆ ಅಂತ. ಆಯ್ತಪ್ಪ, ಇವತ್ತಿನ ಅಸಹ್ಯ ಹೇಳ್ತೀನಿ. ಹೌದಪ್ಪ, ನಿನ್ನ ಪ್ರಕಾರ ನಾವು ಅಸಹ್ಯ, ಅಸಭ್ಯ, ಸಮಾಜದ ಮಾರಕ, ಸಮಾಜಕ್ಕೆ ಅನಿಷ್ಟ, ಸಮಾಜಕ್ಕೆ ಬದುಕ್ತಾ ಇರೋರಿಗೆ ನಿನ್ನ ರಾಹುಲ್ ಗಾಂಧಿ, AICC ಮಾಜಿ ಅಧ್ಯಕ್ಷ, 47 ಎಲೆಕ್ಷನ್ಗಳನ್ನ ಸೋತಿ ಸುಣ್ಣ ಆಗಿರೋ ಒಬ್ಬ ಏಕಮೇವ ಇತಿಹಾಸ ಸೃಷ್ಟಿಸಿರುವಂಥ ಒಬ್ಬ, 53 ವರ್ಷ ಮದುವೆ ಆಗದೆ ಇರುವಂಥ ರಾಹುಲ್ ಗಾಂಧಿ ಅವರು, ರಾಹುಲ್ ಬಂದು ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾನೆ, ಅಣ್ಣ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ ಅವರು 400 ರೇಪ್ ಮಾಡಿದ್ದಾರೆ, ಸೊ ಅವ್ರ ಬಗ್ಗೆ ಇದು ಮಾಡಿ ಅಂತ. ಇಲ್ಲ, ಒಂದು ರಾಹುಲ್ಲು, ನಿನಗೆ 400 ಜನದ ರೇಪ್ ಮಾಡಿರೋದು ವೀಡಿಯೋಗಳಿರಬೇಕು. ನಿಮ್ಮ ಚೇಲ ಅಥವಾ ನಿಮ್ಮ ಯಾರು ಸೋಕಾಲ್ಡ್ ಉಪಮುಖ್ಯಮಂತ್ರಿ, ನಿಮ್ಮ ಚಮಚ ಏನು, ನಾವು ಯಾಕೆ ಇಷ್ಟು ಕಠಿಣವಾಗಿ ಹೇಳ್ತಾ ಇದ್ದೀನಿ ಅಂದರೆ, ನೀನು ಅಷ್ಟೇ ಕಠಿಣವಾಗಿ ಹೇಳಿದ್ಯಪ್ಪ ರಾಹುಲು. ಅದಕ್ಕೋಸ್ಕರ ಅವ್ರ ಹತ್ರ ಇಸ್ಕೊಂಡು ವಿಧ ವಿಧವಾಗಿ ತೋರ್ಸಪ್ಪ ಜನಗಳಿಗೆ. ಬಿಡಿಸ್ತೀನಿ ಬಿಡಿಸ್ತೀನಿ ಅಂತ ಪಾಪ ಹೇಳ್ತಾರಲ್ಲ, ಚಲುರಾಯ ಸ್ವಾಮಿ ಅಲಿಯಾಸ್ ದುರಂಕಾರದ ಸ್ವಾಮಿ, ಇದನ್ನು ಬಿಚ್ಚಿಟ್ಬಿಡಿ 400 ಜನ ರೇಪ್ ಆಗಿರೋದನ್ನ. ನಿನ್ನ ಯೋಗ್ಯತೆಗೆ ನಿನ್ಗೆ ಏನು ಮನ್ಸನ್ನೇನಯ್ಯ ರಾಹುಲು? ಥೋ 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 ಥೋ. ನಿಮ್ಮ ಅಪ್ಪ ಪ್ರಧಾನಮಂತ್ರಿ, ನಿಮ್ಮ ಅಜ್ಜಿ ಪ್ರಧಾನಮಂತ್ರಿ, ಆಯಿತಾ, ನಿಮ್ಮ ಮುತ್ತಾತ ಪ್ರಧಾನಮಂತ್ರಿ, ನೀನು ಅವ್ರ ವಂಶದಲ್ಲಿ ಅಪ್ಪಿತಪ್ಪಿ ಹುಟ್ಬಿಟ್ಟಿದ್ಯಾ ಕಣಯ್ಯ. ನೀನು ಮಾತಾಡೋ ಮಾತೇನಪ್ಪ ಅದು? ನೀನು ಯಾರು? ನೀನು ವಿರೋಧ ಪಕ್ಷದ ನಾಯಕ ಅಂತ ನಾನಂತೂ ಕನ್ಸಿಡರ್ ಮಾಡಿಲ್ಲ. ಏನೋ ಈ ದೇಶದ ದುರಂತ, ಒಂದು ದುರಾದೃಷ್ಟ, ಒಂದು ಅಪಹಾಸ್ಯಕ್ಕೆ ಈಡಾಗಿದೆಯಾ. 400 ಜನಕ್ಕೆ ರೇಪ್ ಮಾಡೋದಕ್ಕೆ ಸಾಧ್ಯ ಆಯ್ತು, ಅವ್ನು ಮಾಡೇ ಇದ್ದಾನೆ ಅಂದರೆ ಪ್ರೂಫ್ ಕೊಡು ಮಾರಾಯ. ಅದು ಕೋರ್ಟಲ್ಲಿತ್ತು, ಹಿಂಗೆ ನಮ್ಮ ಸಂವಿಧಾನ. ನಿನ್ನನ್ನು ಕರ್ಸಿ ಚೀಮಾರಿ ಹಾಕ್ಬೇಕಿತ್ತು ಸಂವಿಧಾನ. ಅವಾಗ ಬರುತ್ತೆ, BNS ಕಾಯ್ದೆಗಳು ಬರ್ತದೆ, ಬುರುಡೆ ಬಿಟ್ಟಂಗಲ್ಲ ಅಲ್ಲಿ ನೀನು, ಆಯಿತಾ? ನೀನು ನಿನ್ನ ಯೋಗ್ಯತೆಗೆ ನೀನು ಪ್ರಧಾನಮಂತ್ರಿ ಅವ್ರ ಮಗ, ಪ್ರಧಾನಮಂತ್ರಿ ನಿಮ್ಮ ಅಜ್ಜಿ, ಪ್ರಧಾನಮಂತ್ರಿ ನಿಮ್ಮ ಮುತ್ತಾತ. ನಿಮ್ಗೇನಾರು ಸೆನ್ಸ್ ಬೇಡವೇನ್ರಿ ರಾಹುಲ್ಲು? ಆ ಗಾಂಧಿ ಹೆಸರು ಬೇರೆ ಇಟ್ಕೊಂಡಿದ್ಯಾ, ಗ್ಯಾಂಡಿ ಅನ್ನೋದನ್ನ ಗಾಂಧಿ ಅಂತ ಅದು ಹಾಳಾಗೋಲಿ. 70 ವರ್ಷದಿಂದ ಲೂಟಿ ನೀನು ಈ ವ್ಯವಸ್ಥೆ ನೀನು ಒಬ್ಬನಿಂದ ಹಾಳಾಗಿದೆ ಅಂತ ಅಲ್ಲ, ನನ್ನಿಂದನೂ ಹಾಳಾಗಿದೆ. ಈಗ ನಾನು ಬಿಲ್ ಬರೆಸ್ಬೇಕಾದ್ರೆ ಸರ್ ಅದೇನಿದೆ ಕೊಡ್ತೀನಿ ಬರೀರಿ ಅಂತ ಹೇಳೋ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಅಂದರೆ, so system collapse by everyone. ಆದರೆ ನಿಮ್ಮ ಪಾತ್ರ ಜಾಸ್ತಿ.
ಆಯ್ತಪ್ಪ ರಾಹುಲ್. ಹಾಂ, ಹೇಳಪ್ಪ ಪ್ರಿಯಾಂಕ್ ಖರ್ಗೆ, ಈ ಅಸಹ್ಯದ ಬಗ್ಗೆ ಏನು ಹೇಳ್ತೀಯಪ್ಪ? 400 ಜನದ ರೇಪ್ದು ಇಡ್ರಪ್ಪ ಮತ್ತು ವಿಡಿಯೋ ಆಡಿಯೋ ಎಲ್ಲವನ್ನು. ಹೌದಪ್ಪ, ನಾವು ಅನಿಷ್ಟ, ಅಸಹ್ಯ, ಮಾರಕಗಳು, ಸಮಾಜದಲ್ಲಿ ಇರೋದಕ್ಕೆ ಅರ್ಹತೆ ಇಲ್ಲದೆ ಇರೋರು. ಇವನು ರಾಹುಲ್ ಇದು ಕೇಳಿದಾನಲ್ಲ, ಇವನು ಅರ್ಹತೆ ಇದೆಯಾ? ನಿಮ್ಮ AICC ಮಾಜಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ರಾಹುಲ್ ಗಾಂಧಿ ಸುಪುತ್ರರು, ಸೋನಿಯಾ ಗಾಂಧಿ 10 ವರ್ಷ ಕೈಯಲ್ಲಿ ಇಟ್ಕೊಂಡು ಇಟಾಲಿಯಿಂದ ಬಂದು ಇಲ್ಲಿ ಪಾರುಪತ್ಯ ಮೆರೆದಂತಹ ಹೆಣ್ಮಗಳ ಮಗ, ಆಯಿತಾ? ಇಂದಿರಾ ಗಾಂಧಿ ಉಳುವವನ ಒಡೆಯ, the most ಏನಂತಾರೆ ಅದು, ವರ್ಸ್ಟ್ ಸ್ಕೀಮ್ ಅದು. ಅದನ್ನು ತಂದಂಥ ಇಂದಿರಾ ಗಾಂಧಿಯವರ ಮೊಮ್ಮಗ. ಜವಾಹರ್ಲಾಲ್ ನೆಹರು ಪಾಕಿಸ್ತಾನವನ್ನು ಹುಟ್ಟಾಕಿ ಪಾಕಿಸ್ತಾನಕ್ಕೆ ಒಂದು ಏನದು ಅಫೀಸ್ಮೆಂಟ್ಗೋಸ್ಕರ ಜಮ್ಮು ಕಾಶ್ಮೀರಕ್ಕೆ ಈ 370 ತಂದಂತಹ ಮರಿ ಮೊಮ್ಮಗನ ಕೈಲಿ ನಾನು ಅಲ್ಲಿ ಬರಲೇಬೇಕು. ಇದಿಷ್ಟು ಉದ್ದ ಹಿಸ್ಟ್ರಿ ಆದಮೇಲೆ ಇದು ನಿನಗೆ ಅಸಹ್ಯ, ಅಸಭ್ಯ ಅಲ್ವಪ್ಪ ಪ್ರಿಯಾಂಕ್ ಖರ್ಗೆ? ಆದ್ದರಿಂದ ಇಂಥ ಅಸಹ್ಯಗಳನ್ನ ಫಸ್ಟು ತೊಡೆದಾಕು ನೀನು. ಮಲ್ಲಿಕಾರ್ಜುನ ಮುತ್ಯ ಅವರು AICC ಅಧ್ಯಕ್ಷರಾಗಿದ್ದಾರಲ್ಲ, ಅವ್ರ ನೇತೃತ್ವದಲ್ಲಿ ಇದನ್ನೆಲ್ಲ ಈ ಅಸಹ್ಯಗಳಾಯಿತು. ನಾವು ಅವ್ನು ಮಾಡಿದರೆ ಅದು ಕೋರ್ಟಲ್ಲಿದೆ, ಇನ್ನೊಂದಿದೆ, ಮತ್ತೊಂದಿದೆ. What about 400 people <coughs> raping statement of Rahul? ಇದ್ರ ಬಗ್ಗೆ, ಈ ಅಸಹ್ಯದ ಬಗ್ಗೆ ಫಸ್ಟು ನೀನು ಮಾತಾಡು, ಆಮೇಲೆ ಮಿಕ್ಕಿದ್ದು ಕುಮಾರಸ್ವಾಮಿಗೆ ಟೀಕೆ ಮಾಡುವಂತೆ. ನೀನು ಒಬ್ಬ RDPR ಮಂತ್ರಿ, ಗುಲ್ಬರ್ಗ ಉಸ್ತುವಾರಿ ಸಚಿವ. ನಿನಗೆ ನೀನು ಏನಾದರೂ ನೀನು ಮಂತ್ರಿಗಿರಿಗೆ ನೀನು ಫಿಟ್ ಅನ್ಸಿದ್ರೆ ಫಸ್ಟು ಇದಕ್ಕೆ ಮಾತಾಡು. ನಿಮ್ಮ ಯೋಗ್ಯತೆಗಿಷ್ಟು. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.